Welcome to economics classes. ನಾನು ನಿಮ್ಮ ಸಿದ್ದೇಶ್ ಬಾಳಿ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BA 3rd SEM SEP ಅಲ್ಲಿ ಬರ್ತಕ್ಕಂಥ ಇಂಡಿಯನ್ ಎಕನಾಮಿ, ಭಾರತದ ಆರ್ಥಿಕತೆಯ ವಿಷಯದಲ್ಲಿ ಬರ್ತಕ್ಕಂಥ ಪ್ರಮುಖ 5 ಮತ್ತು 15 ಅಂಕದ ಪ್ರಶ್ನೋತ್ತರಗಳನ್ನು, ಅಂದರೆ ಮಹತ್ವದ ಪ್ರಶ್ನೋತ್ತರಗಳನ್ನು ಅಲ್ಲಿ ಈಗಾಗಲೇ ಬಿಡಿಸಿದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ಭಾರತದ ಆರ್ಥಿಕತೆ ಲಕ್ಷಣಗಳನ್ನು ವಿವರಿಸಿ. ಅಂದರೆ ಭಾರತದ ಆರ್ಥಿಕತೆ ಲಕ್ಷಣಗಳು ಏನೇನು ಕಂಡು ಬರ್ತಾವ ಅನ್ನೋದರಲ್ಲಿ ವಿವರಿಸ್ತಾ ಹೋಗ್ತೀನಿ. ಪ್ರಥಮವಾಗಿ ಬರ್ತಕ್ಕಂಥದ್ದು ತಗ್ಗುತ್ತಿರುವ ಕೃಷಿ ಪ್ರಾಧಾನ್ಯತೆ, ತಲಾದಾಯದ ಕ್ರಮೇಣ ಏರಿಕೆ, ಇಳಿಮುಖವಾಗುತ್ತಿರುವ ಜನಸಂಖ್ಯೆ ಬೆಳವಣಿಗೆ, ಆದಾಯದ ಅಸಮಾನತೆ ಮತ್ತು ಬಡತನ, ನಿರುದ್ಯೋಗ, ಸುಧಾರಿಸುತ್ತಿರುವ ಬಂಡವಾಳ ಸಂಚಯನ ದರ, ತಾಂತ್ರಿಕತೆಯಲ್ಲಿ ಸುಧಾರಣೆ, ಉದ್ಯಮಶೀಲರ ಬೆಳವಣಿಗೆ, ಸಾರಿಗೆ ಸಂಪರ್ಕಗಳ ಕೊರತೆ, ಮಿಶ್ರ ಆರ್ಥಿಕ ವ್ಯವಸ್ಥೆ, ಕೆಲವು ಆರ್ಥಿಕ ಸಂಸ್ಥೆಗಳ ಕೊರತೆ, ಬಡತನದ ವಿಷುವವೃತ್ತ ಅಂತ ಹೇಳ್ಬೋದು. ಅದೇ ರೀತಿ ಎರಡನೇ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ ಇಲ್ಲಿ ಬರ್ತಕ್ಕಂಥದ್ದೇನು, ಭಾರತದಲ್ಲಿ ಕೃಷಿ ಪ್ರಾಮುಖ್ಯತೆ ಕುರಿತು ವಿವರಿಸಿ. ಅಂದರೆ ಭಾರತದಲ್ಲಿ ಕೃಷಿ ಪ್ರಾಮುಖ್ಯತೆ ಏನೇನು ಹೊಂದೈತಿ? ರಾಷ್ಟ್ರೀಯ ಆದಾಯಕ್ಕೆ ಕೊಡುಗೆ ನೀಡೈತಿ, ಗರಿಷ್ಠ ಉದ್ಯೋಗ, ಆಹಾರದ ಪೂರೈಕೆ, ಕೈಗಾರಿಕೆ ಅಭಿವೃದ್ಧಿ, ವಿದೇಶಿ ವ್ಯಾಪಾರಕ್ಕೆ ಕೊಡುಗೆ, ಸರ್ಕಾರಕ್ಕೆ ಆದಾಯ, ಅನುಭೋಗದಲ್ಲಿ ಕೃಷಿ ಮಹತ್ವ, ಬಂಡವಾಳ ಸಂಚಯನದ ಮೂಲ, ಪ್ರಾಣಿಗಳಿಗೆ ಮೇವು, ಬೆಲೆ ಸ್ಥಿರತೆ, ಕೈಗಾರಿಕೋತ್ಪನ್ನಗಳಿಗೆ ಕೂಡ ಮಾರುಕಟ್ಟೆಯನ್ನು ಒದಗಿಸ್ತದೆ ಅಂತ ಹೇಳ್ಬೋದು. ಅದೇ ರೀತಿ ನಂತರ ಬರ್ತಕ್ಕಂಥದ್ದು ಮೂರನೇ ಪ್ರಶ್ನೆ, ಕೃಷಿ ಸಮಸ್ಯೆಗಳ ಕುರಿತು ವಿವರಿಸಿ. ಅಂದರೆ ಕೃಷಿಯಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು ಏನೇನು ಬರ್ತಾವೆ? ಪ್ರಥಮವಾಗಿ ತೆಗೆದುಕೊಂಡ್ರೆ ನೀರಾವರಿ ಸೌಲಭ್ಯಗಳ ಕೊರತೆ ಕಂಡುಬರ್ತದೆ, ಕಡಿಮೆ ಉತ್ಪಾದಕತೆ, ಸಣ್ಣ ಹಿಡುವಳಿಗಳ ಸಮಸ್ಯೆ, ಭೂಮಿ ಮೇಲೆ ಭಾರೀ ಅವಲಂಬನೆ, ಗ್ರಾಮೀಣ ಋಣಭಾರ, ಪುರಾತನ ತಂತ್ರಜ್ಞಾನದ ಬಳಕೆ, ಮಾರುಕಟ್ಟೆ ಸೌಲಭ್ಯದ ಕೊರತೆ, ಹಣಕಾಸಿನ ಕೊರತೆ, ಸಾರಿಗೆ ಸಂಪರ್ಕಗಳ ಕೊರತೆ, ತಾಂತ್ರಿಕ ಸಮಸ್ಯೆಗಳು, ಸಾಂಸ್ಥಿಕ ಸಮಸ್ಯೆಗಳು, ಉತ್ತೇಜಕಗಳ ಅಭಾವ ಇಲ್ಲಿ ಕಂಡುಬರತಕ್ಕಂಥದ್ದು. ನಂತರ ಬರತಕ್ಕಂಥ ನಾಲ್ಕನೇ ಪ್ರಶ್ನೆ, ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸುವ ಕ್ರಮ. ಅಂದರೆ ಕೃಷಿಯಲ್ಲಿ ಉತ್ಪಾದಕತೆಯನ್ನು ಹೆಚ್ಚಿಸಿ ಮಾಡ್ಬೇಕಾದ್ರೆ ಅಥವಾ ಹೆಚ್ಚಳಗೊಳಿಸ್ಬೇಕಾದ್ರೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು? ಇಲ್ಲಿ ಭೂ ಸುಧಾರಣೆ ಅನುಷ್ಠಾನಕ್ಕೆ ತರಬೇಕು, ನೀರಾವರಿ ಸೌಲಭ್ಯಗಳ ವಿಸ್ತರಣೆ ಆಗಬೇಕು, ಉತ್ತಮ ಬಿತ್ತನೆ ಬೀಜಗಳ ಪೂರೈಕೆ ಆಗಬೇಕು, ರಸಗೊಬ್ಬರ ಪೂರೈಕೆ, ಸಸ್ಯ ಸಂರಕ್ಷಣೆ, ಯಾಂತ್ರೀಕೃತ ಬೇಸಾಯ, ಮಾರುಕಟ್ಟೆ ಸೌಲಭ್ಯ, ಸಾಲದ ಸೌಲಭ್ಯ, ಅದೇ ರೀತಿ ಉತ್ತೇಜಕಗಳು, ಉತ್ತಮ ನಿರ್ವಹಣೆ, ಕೃಷಿ ಸಂಶೋಧನೆ, ಲಾಸ್ಟ್ ಒನ್ ಸಾರಿಗೆ ಸಂಪರ್ಕದ ಅಭಿವೃದ್ಧಿ ಅಂತ ಹೇಳ್ಬೋದು. ಇದು ಬರತಕ್ಕಂಥ ನಾಲ್ಕನೇ ಪ್ರಶ್ನೆ. ಇನ್ನು ಐದನೇದು ತೆಗೆದುಕೊಂಡ್ರೆ ಕೃಷಿ ಮಾರುಕಟ್ಟೆಯ ದೋಷಗಳು. ಅಂದರೆ ಕೃಷಿ ಮಾರುಕಟ್ಟೆಯಲ್ಲಿ ಏನೇನು ದೋಷಗಳು ಕಂಡು ಬರ್ತಾವೆ? ಇಲ್ಲಿ ಮಧ್ಯಸ್ಥಿಕೆಗಾರರ ಹಾವಳಿ ಹೆಚ್ಚಾಗಿ ಕಂಡು ಬರ್ತದೆ, ಪ್ರಮಾಣೀಕರಣ ಮತ್ತು ವರ್ಗೀಕರಣಗಳ ಅಭಾವ ಕಂಡು ಬರ್ತದೆ, ಸಾರಿಗೆ ಸೌಲಭ್ಯದ ಅಭಾವ, ಉಗ್ರಾಣಗಳ ಅಭಾವ, ಮಾರುಕಟ್ಟೆ ಮಾಹಿತಿಗಳ ಅಭಾವ, ಸಾಲ ಸೌಲಭ್ಯಗಳ ಅಭಾವ, ಮೋಸದ ವ್ಯವಹಾರ, ರೈತರಲ್ಲಿ ಸಂಘಟನೆ ಅಭಾವ, ಅಧಿಕ ಮಾರುಕಟ್ಟೆ ವೆಚ್ಚ, ಸರ್ಕಾರದ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ನಂತರ ಬರ್ತಕ್ಕಂಥದ್ದು ಆರನೇ ಪ್ರಶ್ನೆ, ಇಲ್ಲಿ ಕೃಷಿ ಹಣಕಾಸಿನ ಮೂಲಗಳ ಕುರಿತು ವಿವರಿಸಿ. ಇದರಲ್ಲಿ ಎರಡು ಬರ್ತಾವೆ, ಸಾಂಸ್ಥಿಕೇತರ ಮೂಲ, ಸಾಂಸ್ಥಿಕ ಮೂಲ.
ಇಲ್ಲಿ ಸಾಂಸ್ಥಿಕೇತರ ಮೂಲ ತೆಗೆದುಕೊಂಡು ಹಣದ ಲೇವಾದೇವಿಗಾರರು ಬರ್ತಾರೆ, ವ್ಯಾಪಾರಸ್ಥರು, ದಲ್ಲಾಳಿಗಳು, ಸಂಬಂಧಿಕರು, ಜಮೀನ್ದಾರರು. ಇನ್ನು ಸಾಂಸ್ಥಿಕ ಮೂಲ ತೆಗೆದುಕೊಂಡ್ರೆ ಸಹಕಾರಿ ಸಂಘಗಳು, ರಿಸರ್ವ್ ಬ್ಯಾಂಕ್, ಸ್ಟೇಟ್ ಬ್ಯಾಂಕ್, ವಾಣಿಜ್ಯ ಬ್ಯಾಂಕ್ಗಳು, ಭೂ ಅಭಿವೃದ್ಧಿ ಬ್ಯಾಂಕ್ ಮತ್ತು ಸರ್ಕಾರ. ನಂತರ ಏಳನೇ ಪ್ರಶ್ನೆ ಪ್ರಮುಖವಾಗಿ ಬರತಕ್ಕಂಥದ್ದು, ಭಾರತದಲ್ಲಿ ಕೈಗಾರಿಕೆಗಳ ಮಹತ್ವ ವಿವರಿಸಿ. ಅಂದರೆ ಭಾರತದಲ್ಲಿ ಕೈಗಾರಿಕೆಗಳ ಮಹತ್ವ ಏನು ಹೊಂದೈತಿ? ಅದು ಉದ್ಯೋಗ ಸೃಷ್ಟಿ ಮಾಡ್ತದೆ, ಅಧಿಕ ಉತ್ಪಾದನೆ ಕಂಡು ಬರ್ತದೆ, ಕೃಷಿ ಅಭಿವೃದ್ಧಿ, ಸಂಪನ್ಮೂಲ ಸದ್ಬಳಕೆ ಆಗ್ತದೆ, ಉತ್ಪಾದನಾ ಸಾಮರ್ಥ್ಯದಲ್ಲಿ ವೃದ್ಧಿ ಆಗ್ತದೆ, ರಾಷ್ಟ್ರೀಯ ಆದಾಯದಲ್ಲಿ ಹೆಚ್ಚಳ, ವಿದೇಶಿ ವಿನಿಮಯ ಗಳಿಕೆ, ರಾಷ್ಟ್ರ ರಕ್ಷಣೆ, ಸಮತೋಲನ ಅಭಿವೃದ್ಧಿ, ಸರ್ಕಾರಕ್ಕೆ ವರಮಾನ, ಸಾರಿಗೆ ಸಂಪರ್ಕಗಳ ಅಭಿವೃದ್ಧಿ, ಇನ್ನು ಮನೋಭಾವನೆಯಲ್ಲಿ ಬದಲಾವಣೆ ಕಂಡು ಬರತಕ್ಕಂಥದ್ದು ಅಂತ ಹೇಳ್ಬೋದು. ಇದು ಏಳನೇ ಪ್ರಶ್ನೆ ಆಯಿತು. ನಂತರ ಎಂಟನೇ ಪ್ರಶ್ನೆಯಲ್ಲಿ ಬರತಕ್ಕಂಥದ್ದು, ಭಾರತದಲ್ಲಿ ಭಾರೀ ಕೈಗಾರಿಕೆ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಸಮಸ್ಯೆಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಏನೇನು ಕಂಡು ಬರ್ತಾವೆ? ಹಣಕಾಸಿನ ಕೊರತೆ ಕಂಡು ಬರ್ತದೆ, ಕಚ್ಚಾ ಸಾಮಗ್ರಿಗಳ ಸಮಸ್ಯೆ ಕಂಡು ಬರ್ತದೆ, ಯಂತ್ರೋಪಕರಣಗಳ ಸಮಸ್ಯೆ, ಮಾರುಕಟ್ಟೆ ಸಮಸ್ಯೆ, ತಂತ್ರಜ್ಞಾನದ ಸಮಸ್ಯೆ, ಅದಕ್ಷ ಆಡಳಿತ, ವಿದ್ಯುತ್ ಕೊರತೆ, ಸಾರಿಗೆ ಸೌಲಭ್ಯದ ಕೊರತೆ, ದೊಡ್ಡ ಕೈಗಾರಿಕೆಗಳಿಂದ ಸ್ಪರ್ಧೆ, ಸ್ಥಳೀಯ ತೆರಿಗೆಗಳ ಹೊರೆ, ತರಬೇತಿ ಮತ್ತು ಸಂಶೋಧನಾ ಸೌಲಭ್ಯದ ಕೊರತೆ, ಉತ್ಪಾದನಾ ಸಾಮರ್ಥ್ಯದ ಅಪೂರ್ಣ ಬಳಕೆ, ವಿಳಂಬ ಪಾವತಿ ಸಮಸ್ಯೆ, ಮೀಸಲಾತಿ ಹಿಂತೆಗೆತ ಅಂತ ಹೇಳ್ಬೋದು. ಇದು ಬರ್ತಕ್ಕಂಥದ್ದು. ನಂತರ ಕೈಗಾರಿಕಾ ಹಣಕಾಸಿನ ಮೂಲಗಳ ಕುರಿತು ವಿವರಿಸಿ. ಅಂದರೆ ಕೈಗಾರಿಕಾ ಹಣಕಾಸಿನ ಮೂಲಗಳು ಇಲ್ಲಿ ಎರಡು ಪ್ರಕಾರವಾಗಿ ಕಂಡು ಬರ್ತವೆ. ಒಂದು ಸಣ್ಣ ಮಧ್ಯಮ ಕೈಗಾರಿಕಾ ಹಣಕಾಸಿನ ಮೂಲಗಳು ತೆಗೆದುಕೊಂಡ್ರೆ ದೇಶೀಯ ಬ್ಯಾಂಕು, ಕೈಗಾರಿಕಾ ಸಂಘ, ವಾಣಿಜ್ಯ ಬ್ಯಾಂಕು, ಭಾರತೀಯ ಸ್ಟೇಟ್ ಬ್ಯಾಂಕು, ರಾಜ್ಯ ಹಣಕಾಸು ನಿಗಮ, ರಾಷ್ಟ್ರೀಯ ಸಣ್ಣ ಕೈಗಾರಿಕಾ ನಿಗಮ. ಇನ್ನು ಬಿ ಅಂತ ತೆಗೆದುಕೊಂಡ್ರೆ ಬೃಹತ್ ಕೈಗಾರಿಕಾ ಹಣಕಾಸಿನ ಮೂಲಗಳು ಷೇರುಗಳು, ಸಾಲಪತ್ರಗಳು, ಸಾರ್ವಜನಿಕ ಠೇವಣಿ, ಲಾಭದಾಯಕ ಮರುಹೂಡಿಕೆ, ವಿಮಾ ಕಂಪನಿ, ಸರ್ಕಾರ, ವ್ಯವಸ್ಥಾಪಕ ಪ್ರತಿನಿಧಿಗಳು, ವಿದೇಶಿ ಬಂಡವಾಳ. ನಂತರ ಬರ್ತಕ್ಕಂಥದ್ದು 10ನೇ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ವಿವರಿಸಿ. ಇಲ್ಲಿ ಬರ್ತಕ್ಕಂಥದ್ದು ಎ ಒಳಗೆ ಸಾಂಪ್ರದಾಯಿಕ ಕಾರ್ಯಗಳಲ್ಲಿ ನೋಟು ಚಲಾವಣೆ, ಸರ್ಕಾರದ ಬ್ಯಾಂಕು, ಬ್ಯಾಂಕುಗಳ ಬ್ಯಾಂಕು, ಸಾಲ ನಿಯಂತ್ರಣ, ಹಣದ ಪೇಟೆಯ ನೇತಾರ, ಕಟ್ಟಕಡೆಯ ಸಾಲದಾತ, ಇದು ಎದಲ್ಲಿ ಬರ್ತಕ್ಕಂಥದ್ದು. ಇನ್ನು ಬಿ ತೆಗೆದುಕೊಂಡು ಅಭಿವೃದ್ಧಿ ಕಾರ್ಯಗಳು, ಕೃಷಿ ಹಣಕಾಸು, ಕೈಗಾರಿಕಾ ಹಣಕಾಸು. ಇನ್ನು ಇತರೆ ಕಾರ್ಯಗಳನ್ನು ತೆಗೆದುಕೊಂಡ್ರೆ ಸಂಶೋಧನಾ ಕಾರ್ಯ, ವಿಶೇಷ ಕಾರ್ಯಗಳು. ಇನ್ನು ನಂತರ ಬರ್ತಕ್ಕಂಥದ್ದು 11ನೇ ಪ್ರಶ್ನೆ, ಸಾರ್ವಜನಿಕ ವೆಚ್ಚದ ಬೆಳವಣಿಗೆ ಕಾರಣಗಳು. ಏನೇನು ಕಾರಣಗಳು ಕಂಡು ಬರ್ತಾವೆ? ಸುಖಿ ರಾಜ್ಯದ ಸ್ಥಾಪನೆ ಕಂಡು ಬರ್ತದೆ, ಆರ್ಥಿಕ ಅಭಿವೃದ್ಧಿ, ರಕ್ಷಣೆ ಮತ್ತು ಯುದ್ಧ ಸಿದ್ಧತೆ, ಜನಸಂಖ್ಯಾ ಬೆಳವಣಿಗೆ, ನಗರೀಕರಣ, ಬೆಲೆ ಏರಿಕೆ, ಸಾಮಾಜಿಕ ಭದ್ರತಾ ಕ್ರಮಗಳು, ಉದ್ಯಮ ಚಕ್ರಗಳ ನಿವಾರಣೆ, ಸಾರ್ವಜನಿಕ ಸಾಲ, ರಾಷ್ಟ್ರೀಯ ಆದಾಯದ ಹೆಚ್ಚಳ, ಆರ್ಥಿಕ ಯೋಜನೆಗಳ ಅನುಷ್ಠಾನ, ಇನ್ನು ಪ್ರಗತಿಯೊಂದಿಗೆ ಸಾಮಾಜಿಕ ನ್ಯಾಯ ಸ್ಥಾಪನೆ. ಇವು 11 ಆಯಿತು. ಇನ್ನು ನಂತರ 12ನೇ ಪ್ರಶ್ನೆ, ಸಾರ್ವಜನಿಕ ಸಾಲದ ಮೂಲಗಳನ್ನು ಕುರಿತು ವಿವರಿಸಿ ಅಂತ ಹೇಳ್ಬೋದು. ಇಲ್ಲಿ ಮಾರುಕಟ್ಟೆ ಸಾಲಗಳು, ಸಣ್ಣ ಉಳಿತಾಯಗಳು, ಬಾಹ್ಯ ಮೂಲಗಳು ಕಂಡುಬರತಕ್ಕಂಥದ್ದು.
ನಂತರ ಬರ್ತಕ್ಕಂಥದ್ದೇ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕೇಳ್ಬೋದು. ಇಲ್ಲಿ ಕೃತಕ ಬುದ್ಧಿಮತ್ತೆ ಅಂತ ಏನು ಬರ್ತದೆ? ಮಾನವನಂತೆ ಯೋಚಿಸುವಿಕೆ, ಕಲಿಯುವ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಯಂತ್ರಗಳಿಗೆ ನೀಡುವ ತಂತ್ರಜ್ಞಾನ. ಇದು ಕಂಪ್ಯೂಟರ್ ವಿಜ್ಞಾನದ ಒಂದು ಶಾಖೆಯಾಗಿದ್ದು ಮನುಷ್ಯನ ಮೆದುಳಿನ ಬುದ್ಧಿಶಕ್ತಿಯನ್ನು ಅನುಕರಿಸಿ ಸಮಸ್ಯೆಗಳನ್ನು ಪರಿಹರಿಸುವುದಕ್ಕೆ ನಾವು AI ಅಂತ ಕರಿತೀವಿ. ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ ಅಗ್ರಿಕಲ್ಚರಲ್ಲಿ ಬರತಕ್ಕಂಥದ್ದು. ಇನ್ನು ಮುಖ್ಯ ಲಕ್ಷಣಗಳು ತೆಗೆದುಕೊಂಡ್ರು ಇದು ಕಲಿಕೆಗೆ ಅನುಭವದಿಂದ ಕಲಿಯುವುದು, ತಾರ್ಕಿಕ ಚಿಂತನೆಯನ್ನು, ಸಮಸ್ಯೆ ಪರಿಹರಿಸಲು ತರ್ಕ ಬಳಸ್ತದೆ, ಸ್ವಯಂ ನಿರ್ಧಾರ, ಮನುಷ್ಯನ ಸಹಾಯವಿಲ್ಲದೆ ತೀರ್ಮಾನ ತೆಗೆದುಕೊಳ್ಳುತ್ತದೆ. ಇದು ಮಾತು, ಚಿತ್ರ ಗುರುತಿಸುವಿಕೆ, ಧ್ವನಿ, ಚಿತ್ರ ಮತ್ತು ಗುರುತಿಸುವ ಸಾಮರ್ಥ್ಯ ಹೊಂದಿರ್ತದೆ. ಸ್ವಯಂ ಚಾಲಿತ ಕಾರ್ಯವಾಗಿ ಕೂಡ ಕಂಡುಬರ್ತದೆ. ಇನ್ನು ಮಹತ್ವ ತೆಗೆದುಕೊಂಡ್ರೆ ಇದು ಉತ್ಪಾದಕತೆಯನ್ನು ಹೆಚ್ಚಿಸ್ತದೆ, ಸಮಯ ಮತ್ತು ಶ್ರಮವನ್ನು ಉಳಿತಾಯ ಮಾಡ್ತದೆ, ನಿಖರತೆ, ಹೊಸ ಆವಿಷ್ಕಾರ, ಆರ್ಥಿಕ ಅಭಿವೃದ್ಧಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು. ಇನ್ನು ನಂತರ ಬರ್ತಕ್ಕಂಥದ್ದೇ 14ನೇ ಪ್ರಶ್ನೆ, ವಿದೇಶಿ ವ್ಯಾಪಾರದ ಪ್ರಮುಖ ಲಕ್ಷಣಗಳು. ಇದು ಹೆಚ್ಚಿನ ಗಾತ್ರ, ಆಮೇಲೆ ಸರಕುಗಳನ್ನು ವೈವಿಧ್ಯತೆ, ಅಂದರೆ ರಫ್ತು ಸರಕುಗಳ ವೈವಿಧ್ಯತೆ, ಕಡಿಮೆಯಾಗುತ್ತಿರುವ ವ್ಯಾಪಾರ ಶುಲ್ಕ, ಸರ್ಕಾರದ ಮಧ್ಯಪ್ರವೇಶ, ರಫ್ತಿಗೆ ಪ್ರೋತ್ಸಾಹ, ಒಪ್ಪಂದಗಳು. ಇನ್ನು ವಿಶ್ವ ವ್ಯಾಪಾರ ಸಂಘಟನೆ ಕುರಿತು ಅಥವಾ ಕಾರ್ಯಗಳನ್ನು ವಿವರಿಸಿ ಅಂತಂದ್ರೆ ಒಪ್ಪಂದಗಳ ಅನುಷ್ಠಾನ, ವಾಜ್ಯಗಳ ಪರಿಹಾರ, ಸಮನ್ವಯದ ಕಾರ್ಯ, ಸಂವಿಧಾನಗಳ ವೇದಿಕೆ ಕಂಡುಬರ್ತದೆ. ಇನ್ನು ಕನಿಷ್ಠ ಬೆಂಬಲ ಬೆಲೆ ಕುರಿತು ವಿವರಿಸಿ ಅಂದ್ರೆ ಇಲ್ಲಿ ಏನು ಬರ್ತದೆ? ಕನಿಷ್ಠ ಬೆಂಬಲ ಬೆಲೆ ಅಂದ್ರೇನು? ಕೃಷಿಗಳು ಬೆಳೆದ ಬೆಳೆಗಳಿಗೆ ಸರ್ಕಾರ ನೀಡುವ ಭರವಸೆನ ದರವನ್ನು ನಾವು ಕನಿಷ್ಠ ಬೆಂಬಲ ಬೆಲೆ ಅಂತ ಕರಿತೀವಿ. ಅದರಲ್ಲಿ ಒಂದಿಷ್ಟು ಪ್ರಮುಖ ಉದ್ದೇಶಗಳು ಕೂಡ ಬರ್ತವೆ. ಕೃಷಿಕರಿಗೆ ಉತ್ಪಾದನಾ ವೆಚ್ಚಕ್ಕಿಂತಲೂ ಹೆಚ್ಚಿನ ದರದ ಸಿಗುವಂತೆ ಮಾಡುವುದು, ಬೆಳೆಯ ಬೆಲೆ ಇಳಿಕೆಯಿಂದ ಕೃಷಿಕರ ನಷ್ಟವನ್ನು ಅನುಭವಿಸದಂತೆ ರಕ್ಷಿಸುವುದು, ಕೃಷಿಕರಲ್ಲಿ ಹೆಚ್ಚು ಉತ್ಪಾದನೆ ಮಾಡುವ ಪ್ರೇರಣೆ ಕೊಡುವುದು, ದೇಶದಲ್ಲಿ ಆಹಾರ ಭದ್ರತೆ ಕಾಪಾಡುವುದು. ಆಮೇಲೆ ಪ್ರತಿ ವರ್ಷವೂ ಸರ್ಕಾರ 23 ಪ್ರಮುಖ ಬೆಳೆಗಳಿಗೆ ಏನು ಮಾಡ್ತದೆ? ನಿಗದಿತ ಬೆಲೆಯನ್ನು ಕೂಡ ಮಾಡ್ತದೆ. ಉದಾಹರಣೆ ತೆಗೆದುಕೊಂಡ್ರೆ ಅಕ್ಕಿ, ಗೋಧಿ, ಜೋಳ, ತೊಗರಿ, ಹುರುಳಿ, ಕಡಲೆ, ಸಾಸಿವೆ, ಹತ್ತಿ ಮತ್ತು ಸಕ್ಕರೆ, ಕಬ್ಬು ಇತ್ಯಾದಿ ಆಗಿರ್ಬೋದು ಅಂತ ಹೇಳ್ಬೋದು. ಇನ್ನು MPC ಮಹತ್ವ ತೆಗೆದುಕೊಂಡ್ರೆ ಇದು ಕೃಷಿ ಆರ್ಥಿಕತೆ ಭದ್ರತೆಯನ್ನು ಒದಗಿಸ್ತದೆ, ಮಾರುಕಟ್ಟೆ ಬೆಲೆ ಸ್ಥಿರತೆ ಕಾಯ್ದುಕೊಳ್ತದೆ, ಅತಿಯಾದ ಆಮದು ಅಗತ್ಯತೆಗಳನ್ನು ಕಡಿಮೆ ಮಾಡ್ತದೆ, ಗ್ರಾಮೀಣ ಆರ್ಥಿಕತೆ ಬೆಳವಣಿಗೆ ಸಹಾಯ ಮಾಡ್ತದೆ. ನಂತರ ಬರ್ತಕ್ಕಂಥದ್ದೇ 17ನೇ ಪ್ರಶ್ನೆ, ಹಣಕಾಸು ನೀತಿ ಎಂದರೆ ಮತ್ತು ಅದರ ಧ್ಯೇಯೋದ್ದೇಶ. ಹಣಕಾಸು ನೀತಿ ಅಂದರೆ ದೇಶದ ಆರ್ಥಿಕತೆಯಲ್ಲಿ ಹಣದ ಪೂರೈಕೆ, ಬಡ್ಡಿ ದರ, ಸಾಲ ವ್ಯವಸ್ಥೆಯನ್ನು ನಿಯಂತ್ರಿಸುವ ಸರ್ಕಾರ ಮತ್ತು ಕೇಂದ್ರ ಬ್ಯಾಂಕ್ ಕೈಗೊಳ್ಳುವ ಕ್ರಮಕ್ಕೆ ನಾವು ಹಣಕಾಸು ನೀತಿ ಅಂತ ಕರಿತೀವಿ. ಅದರ ಉದ್ದೇಶ ತೆಗೆದುಕೊಂಡ್ರೆ ದರದಲ್ಲಿ ಸ್ಥಿರತೆ, ಉತ್ಪಾದನಾ ಬೆಳವಣಿಗೆ, ಉದ್ಯೋಗಾವಕಾಶ ವೃದ್ಧಿ, ಪಾವತಿ ಸಮತೋಲನ ಅಸಮತೋಲನ ಕಡಿಮೆ ಮಾಡುವುದು ಹಣಕಾಸು ಶಿಸ್ತಾಗಿ ಕಂಡುಬರತಕ್ಕಂಥದ್ದು. ಇನ್ನು ಲಾಸ್ಟ್ ಒಂದು ಬರ್ತಕ್ಕಂಥದ್ದೇ 18ನೇ ಪ್ರಶ್ನೆ ಏನು ಬರ್ತದೆ? ವಿಶ್ವ ವ್ಯಾಪಾರ ಸಂಘಟನೆ ಕುರಿತು ವಿವರಿಸಿ. ಇದು ಯಾವಾಗ ಸ್ಥಾಪನೆ ಆಯಿತು? 1995 ಜನವರಿ 1ರಂದು ಸ್ಥಾಪಿಸಲಾಗ್ತದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವ ವ್ಯಾಪಾರ ನಿಯಂತ್ರಣ ಮಾಡುವ ಪ್ರಮುಖ ಸಂಸ್ಥೆಯಾಗಿದ್ದು ಸದಸ್ಯ ರಾಷ್ಟ್ರಗಳ ನಡುವೆ ಸ್ವತಂತ್ರ, ಸಮನ್ವಯತೆ, ನ್ಯಾಯಸಮ್ಮತೆಯನ್ನು ವ್ಯಾಪಾರ ನಡೆಸುವಂತೆ ನೋಡಿಕೊಳ್ತದೆ ಅಂತ ಹೇಳ್ಬೋದು. ಇದರ ಉದ್ದೇಶ ತೆಗೆದುಕೊಂಡ್ರೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಉತ್ತೇಜನ ನೀಡ್ತದೆ, ವ್ಯಾಪಾರ ಅಡೆತಡೆಗಳನ್ನು ಕಡಿಮೆ ಮಾಡ್ತದೆ, ಮುಕ್ತ ಹಾಗೂ ನ್ಯಾಯಯುತ ಸ್ಪರ್ಧೆಯನ್ನು ಖಚಿತಪಡಿಸ್ತದೆ, ಸದಸ್ಯ ರಾಷ್ಟ್ರಗಳ ನಡುವೆ ವ್ಯಾಪಾರ ವಿವಾದಗಳನ್ನು ಪರಿಹರಿಸ್ತದೆ, ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಮಾಡ್ತದೆ. ಇನ್ನು ಪ್ರಮುಖ ಕಾರ್ಯಗಳನ್ನು ತೆಗೆದುಕೊಂಡ್ರೆ ವ್ಯಾಪಾರ ನಿಯಮಗಳನ್ನು ರೂಪಿಸುವುದಾಗಿರ್ಬೋದು, ವ್ಯಾಪಾರ ವಿವಾದ ಪರಿಹಾರ, ಮೌಲ್ಯಮಾಪನ ಮತ್ತು ನಿಗಾ ವಹಿಸ್ತದೆ, ಸಹಾಯ ಮತ್ತು ತರಬೇತಿಯನ್ನು ಕೂಡ ಕೊಡ್ತಕ್ಕಂಥದ್ದು ಅಂತ ಹೇಳ್ಬೋದು. ಈ ರೀತಿಯಾಗಿ ನಾ ಹೇಳಿರ್ತಕ್ಕಂಥ ಮಾಹಿತಿ ಇದು ಸಂಕ್ಷಿಪ್ತ. ಇದೇನು ಕೂಡ ಇಲ್ಲಿ ಬರ್ತಕ್ಕಂಥ BA 3rd SEM SEPಯಲ್ಲಿ ಬರತಕ್ಕಂಥ ಭಾರತದ ಆರ್ಥಿಕತೆಯ ವಿಷಯದಲ್ಲಿ ಬರತಕ್ಕಂಥ 5 ಮತ್ತು 15 ಅಂಕದ ಪ್ರಮುಖ 18 ಮಹತ್ವದ ಪ್ರಶ್ನೋತ್ತರಗಳನ್ನು ಇಲ್ಲಿ ಬಿಡಿಸಿದ್ದೀನಿ. ನಾ ಇಲ್ಲಿ ಕೊನೆಯದಾಗಿ ಇನ್ನೊಮ್ಮೆ ಹೇಳಬೇಕಾದದ್ದು ಏನಂದ್ರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ವಿಷಯವನ್ನು ಇವತ್ತು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.